ನನಗೂ ಪ್ರೀತಿಯಾಯಿತು, ಬ್ರೇಕಪ್ ಆಯಿತು, ಮುದ್ದಾದ ನಟಿಯನ್ನು ಡಿಪ್ರೆಷನ್ಗೆ ತಳ್ಳಿದ್ಯಾರು? ವೀಕ್ಷಕರೇ, ಪ್ರತಿಯೊಬ್ಬರ ಜೀವನದಲ್ಲೂ ಈ ರೀತಿ ನಡೆದೇ ನಡೆದಿರುತ್ತೆ. ನಿಜವಾಗ್ಲೂ ಕೂಡ ಆ ಒಂದು ದಿನನ ನೆನೆದ್ಬಿಟ್ಟು ಇಲ್ಲಿ ಸುಕೃತಾ ನಾಗ್ ಅವರು ಕಣ್ಣೀರು ಹಾಕಿದ್ದಾರೆ. ಸದ್ಯ ಈಗ bharjari bachelor season two ಅಲ್ಲಿ ಸಿಕ್ಕಾಪಟ್ಟೆ ಮಿಂಚುತ್ತಿರೋ ಇಲ್ಲಿ ಸುಕೃತಾ ನಾಗ್ ಅವರು ಈಗ ಅವ್ರ ಜೀವನದಲ್ಲಿ ನಡೆದ ಕೆಲವು ಕಹಿ ಘಟನೆನ ಹಂಚ್ಕೊಂಡಿದ್ದಾರೆ. ನಾನು ಪ್ರೀತಿ ಮಾಡಿದ್ದೇನೆ, ಬ್ರೇಕಪ್ ಕೂಡ ಆಗಿದೆ, ಹಾರ್ಟ್ ಬ್ರೇಕ್ ಕೂಡ ಆಗಿದೆ, ಡಿಪ್ರೆಷನ್ಗೂ ಹೋಗಿದ್ದೆ. ಇದು ಜೀವನದ ಒಂದು ಭಾಗ ಅಷ್ಟೇ, ಅದೊಂದು ಬ್ಯೂಟಿಫುಲ್ ಭಾಗ ಆಗಿಯೇ ನನ್ನ ಮನಸ್ಸಲ್ಲಿ ಇರುತ್ತೆ ಅಂತ ಕಿರುತೆರೆ ನಟಿ ಸುಕೃತಾ ನಾಗ್ ಅವರು ತಮ್ಮ ಜೀವನದಲ್ಲಿ ಪ್ರೀತಿಯಲ್ಲಿ ನಂಬಿ ಮೋಸ ಹೋಗಿದರ ಬಗ್ಗೆ ಇಲ್ಲಿ ಮಾತನಾಡಿದ್ದಾರೆ. ಕೊರೋನಾ ಸಮಯದಲ್ಲಿ ಅವ್ರ ಪ್ರೀತಿ ಬ್ರೇಕಪ್ ಆಯ್ತಂತೆ. ಎಲ್ಲರ ಜೀವನದಲ್ಲೂ ಪ್ರೀತಿ ಆಗುತ್ತೆ, ಹಾರ್ಟ್ ಬ್ರೇಕಪ್ ಆಗೇ ಆಗುತ್ತೆ. ನಾವು ಅವರ ಜೊತೆಯಲ್ಲೇ ಇರ್ತೇವೆ ಅಂತ ಗೊತ್ತಾದ ಮೇಲೆ ಅವರು ನಮ್ಮನ್ನ ನಿಜವಾಗ್ಲೂ ಕೂಡ ಅವ್ರ ಇಷ್ಟ ಬಂದಂಗೆ ಇಲ್ಲಿ ಆಟ ಆಡಿಸ್ತಾರೆ. ಪ್ರೀತಿ ಸೋಲಲು ಇದೊಂದು ಮುಖ್ಯ ಕಾರಣ ಆಗುತ್ತೆ ಅಂತ ಕೂಡ ಇಲ್ಲಿ ಸುಕೃತಾ ನಾಗ್ ಅವರು ಹೇಳ್ಕೊಂಡಿದ್ದಾರೆ. ಸುಕೃತಾ ನಾಗ್ ಅವರು ಅವ್ರ ಪ್ರೀತಿ ಹೇಗಾಯ್ತು, ಬ್ರೇಕಪ್ ಹೇಗಾಯ್ತು ಅಂತ ಅಂದ್ಬಿಟ್ಟು ಸ್ವತಃ ಅವರೇ ಹೇಳ್ಕೊಂಡಿದ್ದಾರೆ. ಎರಡೂವರೆ ವರ್ಷ ನಾವು ಪ್ರೀತಿಯಲ್ಲಿ ಇದ್ದೆವು. ನಾನು ನಟನೆಗೆ ಬಂದ ಮೇಲೆಯೇ ಈ ಪ್ರೀತಿ ಆಗಿದ್ದು. ಒಬ್ಬ ವ್ಯಕ್ತಿಯ ಜೊತೆ ನಮ್ಮ ಸಂಪೂರ್ಣ ಜೀವನವನ್ನು ಊಹಿಸಿಕೊಳ್ಳುವುದರಿಂದ ಅವರು ದೂರಾದಾಗ ತುಂಬ ಕಷ್ಟ ಆಗೇ ಆಗುತ್ತೆ. ಇಬ್ಬರು ಒಪ್ಪಿಕೊಂಡು ಪ್ರೀತಿಯಲ್ಲಿ ಇದ್ವಿ. ಆದರೆ ಒಂದು ಹಂತಕ್ಕೆ ಬಂದಾಗ ಇಬ್ಬರ ನಡುವೆ ಮಾತುಕತೆ ಕಮ್ಮಿ ಆಗುತ್ತೆ, ಪ್ರೀತಿ ಕಮ್ಮಿ ಆಗುತ್ತೆ. ನನಗೆ ಪ್ರೀತಿ ಮುಖ್ಯವಾಗಿರುತ್ತೆ, ನನಗೆ ಪ್ರೀತಿ ಕಾಲೇಜು ಮುಂದೆ ಏನೂ ಇಲ್ಲ. ಆದರೆ ಅವರಿಗೆ ಪ್ರೀತಿ ಸಿಕ್ಕ ಮೇಲೆ ಅವರಿಷ್ಟದಂತೆ ಆಗುತ್ತೆ, ಜೊತೆಗೆ ಒಂದಿಷ್ಟು ಅಡೆತಡೆಗಳು ಕೂಡ ಇರುತ್ತದೆ ಅಂತ ಇಲ್ಲಿ ಹೇಳ್ಕೊಂಡಿದ್ದಾರೆ. ಎಲ್ಲರೂ ಪ್ರೀತಿಯಲ್ಲಿ ಹುಡುಗಿಯರು ಮೋಸ ಮಾಡಿದ್ರು ಅಂತ ಹೇಳ್ತಾರೆ. ಆದರೆ ಪ್ರೀತಿಯಲ್ಲಿ ಹುಡುಗಿಯರು ಎಲ್ಲ ರೀತಿಯಾಗಿ ಯೋಚನೆ ಮಾಡಿರುತ್ತೇವೆ ಹಾಗೂ ದೂರಾಗಲು ಸಹ ಎಲ್ಲ ರೀತಿಯ ಬಾಂಧವ್ಯಗಳನ್ನು ಯೋಚನೆ ಮಾಡಿರುತ್ತೇವೆ. ಒಂದು ದಿನಕ್ಕೆ ಬ್ರೇಕಪ್ ಮಾಡಿಕೊಳ್ಳುವುದಿಲ್ಲ, ತುಂಬ ದಿನಗಳಿಂದ ನಿಮ್ಮಿಂದ ಮಾನಸಿಕವಾಗಿ ದೂರಾಗುತ್ತೇವೆ. ಒಂದೊಂದು ಸಮಯದಲ್ಲಿ ಒಂದೊಂದು ಬಾಂಧವ್ಯವನ್ನು ಕತ್ತರಿಸಿಕೊಂಡು ಹೋಗಿರುತ್ತೇವೆ. ಕೆಲ ದಿನಗಳು ಬರೀ ದೈಹಿಕವಾಗಿ ನಿಮ್ಮ ಜೊತೆ ಇರುತ್ತೇವೆ ಅಷ್ಟೇ ಅಂತ ಇಲ್ಲಿ ಸುಕೃತಾ ನಾಗ್ ಅವರು ಹೇಳ್ಕೊಂಡಿದ್ದಾರೆ. ಹುಡುಗರು ಪ್ರೀತಿ ಬೇಡ ಅಂತಂದ್ಬಿಟ್ಟು ಚಿಟಿಕೆ ಹೊಡೆಯೋಷ್ಟರಲ್ಲಿ ನಿರ್ಧಾರ ಮಾಡ್ತಾರೆ. ಆದರೆ ಹುಡುಗಿಯರು ಹಾಗಲ್ಲ. ಮೊದಲು ಅವರಿಗೆ ತಿದ್ಕೊಳ್ಳೋಕ್ಕೆ ಎಲ್ಲ ಅವಕಾಶಗಳನ್ನು ಕೊಟ್ಟು ಎಲ್ಲ ರೀತಿಯಾಗಿ ಯೋಚನೆ ಮಾಡಿ ಬಳಿಕ ಇದು ಸರಿ ಇಲ್ಲ ಅಂತಂದ್ಬಿಟ್ಟು ನಿರ್ಧಾರಕ್ಕೆ ಬರ್ತಾರೆ. ನನ್ನ ಪ್ರೀತಿಯಲ್ಲಿ ಅವರಿಷ್ಟದಂತೆ ನಡೆದುಕೊಳ್ಳುವುದು ಮೊದಲು ನನಗೆ ಆ ಕಡೆಯಿಂದಲೇ ಶುರುವಾಯಿತು. ಕೆಲಸ, ಜೀವನದ ಇತರ ಕೆಲವು ವಿಚಾರದಿಂದ ಆ ಪ್ರೀತಿ ಅಂತ್ಯವಾಯಿತು. ನಮ್ಮ ಹಣೆಯಲ್ಲಿ ಯಾರ ಜೊತೆ ಬದುಕಬೇಕು ಅಂತ ಬರ್ದಿರುತ್ತೋ ಕೊನೆಗೆ ಅದೇ ಆಗೋದು ಅಂತಂದ್ಬಿಟ್ಟು ನಟಿ ಸುಕೃತಾ ನಾಗ್ ಅವರು ಹೇಳ್ಕೊಂಡಿದ್ದಾರೆ.
ಬ್ರೇಕಪ್ ಬಗ್ಗೆ ಜಾಸ್ತಿ ತಲೆ ಕೆಡಿಸಿಕೊಳ್ಳಲು ಹೋಗಬಾರ್ದು, ಅದನ್ನು ಅಲ್ಲಿಗೆ ಬಿಟ್ಬಿಡಬೇಕು. ಅದೊಂದು ನನ್ನ ಜೀವನದ ಒಳ್ಳೆಯ ಭಾಗವಾಗಿತ್ತು ಅಷ್ಟೇ. ಒಳ್ಳೆಯ ನೆನಪಿನ ರೀತಿ ಯಾವಾಗಲೂ ನನ್ನ ಜೊತೆಗೆ ಇರುತ್ತೆ. ನಾನು ಎಂತಹ ಸ್ವಭಾವದ ಹುಡುಗಿ ಅಂದರೆ ಒಂದು ಸಲ ಆ ಸಂಬಂಧ ಮುರಿದು ಹೋದರೆ ಮತ್ತೆ ಅದರ ಕಡೆ ಹೋಗುವುದಿಲ್ಲ ಅಂತ ಹೇಳ್ಕೊಂಡಿದ್ದಾರೆ. ಆ ಕಡೆಯಿಂದ ಮತ್ತೆ ಕೇಳಿಕೊಂಡು ಬಂದಿಲ್ಲ, ನಾನು ಕೂಡ ಮತ್ತೆ ಅವರನ್ನು ಕೇಳಿಕೊಂಡು ಹೋಗಿಲ್ಲ. ಅವರ ಜೀವನದಲ್ಲಿ ಅವರು ಚೆನ್ನಾಗಿದ್ದಾರೆ, ನನ್ನ ಜೀವನದಲ್ಲಿ ನಾನು ಚೆನ್ನಾಗಿದ್ದೀನಿ ಅಂತಂದ್ಬಿಟ್ಟು ಸುಕೃತಾ ನಾಗ್ ಅವರು ಹೇಳ್ಕೊಂಡಿದ್ದಾರೆ. ಇನ್ನವರು ಬ್ರೇಕಪ್ನಿಂದ ಹೇಗೆ ಹೊರಗೆ ಬಂದರು ಅಂತ ಕೂಡ ಇಲ್ಲಿ ಹೇಳ್ಕೊಂಡಿದ್ದಾರೆ. ಬ್ರೇಕಪ್ನಿಂದ ಸುಮಾರು ಬದಲಾವಣೆ ಆಗಿದೆ. ಈ ಬ್ರೇಕಪ್ನಿಂದ ತುಂಬ ಬದಲಾಗಿದ್ದೇನೆ. ಯಾರು ನಮ್ಮ ಜೀವನದಲ್ಲಿ ಬಂದರೂ ಕೂಡ ಒಂದು ದೊಡ್ಡ ಪಾಠ ಕಲ್ಸಕ್ಕೆ ಅಂತಾನೆ ಬರ್ತಾರೆ. ನಾನು ತುಂಬ ಈಗ ಸ್ವತಂತ್ರಳಾಗಿದ್ದೇನೆ. ಆ ವ್ಯಕ್ತಿ ಎಂದಿಗೂ ನಾನು ಗೌರವಿಸ್ತೇನೆ, ಯಾಕಂದರೆ ಅವರು ನನಗೆ ಗಟ್ಟಿಯಾಗಿ ಹೇಗಿರಬೇಕು ಅಂತಂದ್ಬಿಟ್ಟು ತೋರಿಸ್ಕೊಟ್ಟಿದ್ದಾರೆ. ನಾನು ಪ್ರೀತಿಯಲ್ಲಿ ಇದ್ದಾಗಲೇ ಅವರು ನನ್ನನ್ನು ಆ ರೀತಿ ಬದಲಿಸಿದ್ರು. ಈಗ ನಾನು ಎಲ್ಲ ಕಡೆಗೂ ಒಬ್ಬಳೇ ಹೋಗ್ತೀನಿ. ಯಾರು ನಮ್ಮ ಜೀವನದಲ್ಲಿ ಬಂದಾಗ ಏನು ಕಲಿಸ್ತಾರೆ ಅಂತ ಹೇಳ್ತಾರಲ್ಲ, ಏನೋ ಒಂದು ಕಲಸೇ ಕಲಿಸ್ತಾರೆ, ಅದು ನಿಜಾನೇ. ಈಗ ಇವರು ನನ್ನನ್ನು ಮಾನಸಿಕವಾಗಿ ಗಟ್ಟಿ ಮಾಡಿದ್ದಾರೆ ಅಷ್ಟೇ ಅಂತ ಇಲ್ಲಿ ಹೇಳ್ಕೊಂಡಿದ್ದಾರೆ. ನಾವು ಪ್ರೀತಿಯಲ್ಲಿ ಇದ್ದಾಗ ಅವರು ನಮಗೆ ಅಭ್ಯಾಸ ಆಗಿರುತ್ತಾರೆ. ಪ್ರತಿದಿನ ಫೋನ್ ಮಾಡೋದು, ಮೆಸೇಜ್ ಮಾಡೋದು, ಭೇಟಿಯಾಗೋದು, ಇನ್ನೊಂದು ಮತ್ತೊಂದು ಅಂತ ಅವರ ಸುತ್ತಲೇ ಇರ್ತೇವೆ. ಅದನ್ನು ಬಿಟ್ಟು ಹೋಗೋದು ತುಂಬ ಕಷ್ಟ. ನಿಮಗೆ ಆ ವ್ಯಕ್ತಿ ಬೇಡ ಅನ್ನಿಸ್ದಾಗ ಎಷ್ಟೇ ಕಷ್ಟವಾದರೂ ಬಿಟ್ಬಿಡಿ. ಪ್ರಾಣ ಹೋಗುವಷ್ಟು ನೋವಾಗುತ್ತೆ. ಅಳ್ತೀರಾ, ಊಟ ಬಿಡ್ತೀರಾ, ನಿದ್ದೆ ಬಿಡ್ತೀರಾ, ಯಾರ ಜೊತೆನೂ ಕೂಡ ಸೇರೋದಿಲ್ಲ. ಆ ಸಮಯದಲ್ಲಿ ಮಲಗಿದ ಸ್ಥಳದಿಂದ ಏಳೋದು ಕೂಡ ದೊಡ್ಡ ಕೆಲಸ ಅಂತ ಆಗ್ಬಿಡುತ್ತೆ. ಇಂತಹ ಸಮಯದಲ್ಲಿ ಪಾಸಿಟಿವ್ ದಾರಿಯ ಕಡೆಗೆ ಗಮನ ಕೊಡಬೇಕು, ಯೋಚನೆ ಮಾಡಬೇಕು. ಈ ವ್ಯಕ್ತಿಯ ಜೊತೆಗೆ ಇದ್ದರೆ ನನಗೆ ಭವಿಷ್ಯ ಇದೆಯಾ ಅನ್ನೋದ್ರ ಬಗ್ಗೆ ಕೂಡ ಇಲ್ಲಿ ಯೋಚನೆ ಮಾಡಬೇಕು ಅಂತಂದ್ಬಿಟ್ಟು ಇಲ್ಲಿ ಸುಕೃತಾ ನಾಗ್ ಅವರು ಹೇಳ್ಕೊಂಡಿದ್ದಾರೆ. ವೀಕ್ಷಕರೇ, ಸುಕೃತಾ ನಾಗ್ ಅವರ ಬದುಕಲ್ಲಿ ಎಷ್ಟು ಕಷ್ಟ ಅನುಭವಿಸಿದ್ದಾರೆ ಅಂತಂದ್ಬಿಟ್ಟು ನೀವೆಲ್ರಿಗೂ ಕೂಡ ಗೊತ್ತಿದೆ. ಏನಕ್ಕೆ ಅಂತಂದರೆ ಭರ್ಜರಿ ಬ್ಯಾಚುಲರ್ಸ್ನಲ್ಲಿ ಅವರು ಅವ್ರಿಗಾದ ಒಂದು ನೋವು ನೋವಿನ ಬಗ್ಗೆ ಎಲ್ಲ ಕೂಡ ಹೇಳ್ಕೊಂಡಿದ್ದಾರೆ. ಅದ್ರ ಬಗ್ಗೆ ನಾನು ವಿಡಿಯೋ ಕೂಡ ಮಾಡಾಕಿದ್ದೀನಿ. ಈಗ ಮತ್ತೊಂದೇನಪ್ಪ ಅಂತಂದರೆ ಅವ್ರ ಬದುಕಲ್ಲೂ ಕೂಡ ಲವ್ ಆಗಿಬಿಟ್ಟು ಬ್ರೇಕಪ್ ಆಗಿದೆ ಅಂತ ಹೇಳ್ಕೊಂಡಿದ್ದಾರೆ. ಲವ್ ಅಂತೂ ಆಗೇ ಆಗುತ್ತೆ ಎಲ್ಲರೂ ಬದುಕಲ್ಲೂ ಕೂಡ, ಬಟ್ ಆದರೆ ಈ ರೀತಿಯಾಗಿ ಅಂತ್ಯ ಆಗೋದು ಬೇಡ ಅಂತಂದ್ಬಿಟ್ಟು ಹೇಳ್ತೀನಿ. ಏನಕ್ಕೆ ಅಂತಂದರೆ ಯಾರೋ ಒಬ್ಬ ವ್ಯಕ್ತಿ ನಮ್ಮ ಹತ್ರ ಬಂದ್ಬಿಟ್ಟು ಇಷ್ಟ ಅಂತ ಹೇಳ್ತಾರೆ, ಕೊನೆಗೆ ನಮ್ಮಿಂದ ದೂರ ಕೂಡ ಆಗ್ತಾರೆ. ಅದಕ್ಕೋಸ್ಕರನೇ ಪ್ರತಿಯೊಂದು ಸತಿನೂ ಕೂಡ ನಾವು ಯೋಚನೆ ಮಾಡಿಬಿಟ್ಟು ಈ ವ್ಯಕ್ತಿ ನಮಗೆ ಸರಿಯಾಗಿದ್ದಾರಾ ಇಲ್ವಾ ಅಂತಂದ್ಬಿಟ್ಟು ಯೋಚನೆ ಮಾಡಬೇಕು. ಯಾವಾಗಲೂ ಕೂಡ ಪ್ರತಿಯೊಬ್ಬರು ಕೂಡ ಅವ್ರ ಜೀವನದಲ್ಲಿ ಮಾಡೋ ತಪ್ಪೇನಂತಂದರೆ ಅವ್ರ ಸುತ್ತಮುತ್ತ ಇರೋ ಸಂತೋಷನ ಬಿಟ್ಟು ಬೇಡದೇ ಇರೋ ಸಂತೋಷಕ್ಕೆ ಇಲ್ಲಿ ಕೈ ಹಾಕಕ್ಕೆ ಹೋಗ್ತಾರೆ. ಅದರಿಂದ ಕೈ ಸುಟ್ಕೊಳ್ಳೋದೇ ಜಾಸ್ತಿ ಇದೆ. ವೀಕ್ಷಕರೇ, ಈ ಒಂದು ವಿಚಾರದ ಬಗ್ಗೆ ನಿಮಗೆ ಏನನ್ಸುತ್ತೆ? ಈಗಿನ ಕಾಲದಲ್ಲಿ ಬ್ರೇಕಪ್ ಅನ್ನೋದು ಕಾಮನ್ ಆಗೋಗ್ಬಿಟ್ಟಿದೆ. ಬಟ್ ಆದರೂ ಕೂಡ ಈ ವಿಚಾರದ ಬಗ್ಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.